ಸಂಘಟನೆಯು ಕರಾವಳಿಯಲ್ಲಿರುವ ಯುವಕರು ಕಟ್ಟಿದಂಥ ಒಂದು ಸಂಘಟನೆ ಆಗಿದೆ. ಸರಿಸುಮಾರು 2 ವರ್ಷದಿಂದ ಕಾರ್ಯ ಪ್ರವೃತ್ತಿಯಲ್ಲಿದೆ ಈ ಒಂದು ಸಂಘಟನೆ. ಸೊ ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಕರಾವಳಿಯಿಂದ ವ್ಯಾಪಾರ, ಉದ್ಯೋಗ ಮತ್ತು ಶಿಕ್ಷಣಕ್ಕೋಸ್ಕರ ಬರುವಂತಹ ಜನರಿಗೆ ಅವರ ಜೊತೆ ಅವರ ಯಾವುದೇ ಒಂದು ಕಷ್ಟಗಳಿಗೆ ಸಹಕರಿಸುವಂಥ ಸಂಘಟನೆ ಆಗಿದೆ ಇದು. ಸೊ ಈ ಒಂದು ಸಂಘಟನೆಯು 2 ವರ್ಷಗಳಿಂದಲೂ ತುಂಬ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಬಂದಿರ್ತೇವೆ ನಾವು. ಅದರ ಅಂಗವಾಗಿ ರಕ್ತದಾನ ಶಿಬಿರ, ಅದೇ ರೀತಿ ಮೆಡಿಕಲ್ ಚೆಕಪ್ಪು ಮತ್ತು ಕೆಲವು ಯಾವುದೇ ಒಂದು ಈ ತಳಮಟ್ಟದಲ್ಲಿರುವ ವ್ಯಾಪಾರಸ್ಥರಿಗೆ ಯಾವುದೇ ಸ್ಥಳೀಯ ಸಮಸ್ಯೆ ಆದಾಗ ಈ ಒಂದು ಸಂಘಟನೆ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವರ ಕಷ್ಟಗಳನ್ನು ಪರಿಹರಿಸಲು ತುಂಬ ಸಾಧ್ಯವಾಗಿದೆ. ಲಾಸ್ಟ್ ಇಯರು ಮಾಡಿದ್ದೇವೆ ನಾವು. ಲಾಸ್ಟ್ ಇಯರು ನಾವು ಇದೇ ಫೆಬ್ರವರಿ 26ಕ್ಕೆ ಲಾಸ್ಟ್ ಇಯರ್ 2025ಲ್ಲಿ ನಾವು ಬ್ಯಾರಿಕೂಟ ಅಂತ ಇದೇ ಶೃಂಗಾರ್ ಪ್ಯಾಲೇಸ್ ಗೇಟ್ ನಂಬರ್ 8ಅಲ್ಲಿ ನಡೆಸಿದ್ದೇವೆ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಇತ್ತು ಒಂದು 5,000 ಜನ ಸೇರ್ಬೋದು ಅಂತ. ಬಟ್ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ. ಯಾಕಂದರೆ ಸುಮಾರು 10,000ದಿಂದ ಒಂದು 15,000 ಜನ ಅಲ್ಲಿ ಗ್ಯಾದರ್ ಆಗಿದ್ದಾರೆ. ಸೊ ಆ ಒಂದು ಯಶಸ್ಸಿನ ಅಂಗವಾಗಿ ಈ ಒಂದು ಬ್ಯಾರಿಕೂಟ 2 ಅನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಸಮುದಾಯದಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಶೈಕ್ಷಣಿಕವಾಗಿ ನಮ್ಮ ಸಮುದಾಯ ಹಿಂದುಳಿದಿದೆ. ಅದಕ್ಕೋಸ್ಕರ ಆ ನೆಲೆಯಲ್ಲಿ ನಾವು ನಮ್ಮ ಸಂಘಟನೆ ಯಾವ ರೀತಿ ಕೆಲಸ ಮಾಡ್ಬೋದು ಅಂತ ನಾವು ಮಾಡ್ತಾ ಇದ್ದೀವಿ.